ಬಸ್‌ನಲ್ಲಿ ಹೆಂಡತಿಯೊಂದಿಗೆ ತೆರಳುತ್ತಿದ್ದ ಗಂಡನಿಗೆ ಚಾಕು ಇರಿದು ಕೊಲೆ ಮಾಡಿರುವ ಆತಂಕಕಾರಿ ಘಟನೆ ಶಿರಸಿಯಲ್ಲಿ ನಡೆದಿದೆ. ಈಗಾಗಲೇ ಕೊಲೆ ಆರೋಪಿಯನ್ನ ಬಂಧಿಸಲಾಗಿದ್ದು ತನಿಖೆ ಚುರುಕುಗೊಂಡಿದೆ.
ಪ್ರೀತಿ ಪ್ರೇಮದ ಹಿನ್ನೆಲೆಯಲ್ಲಿ ದ್ವೇಷ ಸಾಧಿಸುತ್ತಿದ್ದ ವ್ಯಕ್ತಿಯೋರ್ವ ಸಂಚರಿಸುತ್ತಿದ್ದ ಸಾರಿಗೆ ಸಂಸ್ಥೆಯ ಬಸ್ನ ಒಳಗಡೆ ಕುಳಿತಿದ್ದ ವ್ಯಕ್ತಿಗೆ ಚಾಕುವಿನಿಂದ ಹತ್ಯೆಗೈದ ಘಟನೆ ಇಡೀ ಉತ್ತರ ಕನ್ನಡ ಜಿಲ್ಲೆಯೇ ಒಮ್ಮೆ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಹೌದು, ಸಾಗರ ಮೂಲದ ಗಂಗಾಧರ್ ತನ್ನ ಪತ್ನಿಯೊಂದಿಗೆ ಶಿರಸಿ ಹೊಸ ಬಸ್ ನಿಲ್ದಾಣದಲ್ಲಿ ಬಸ್ನಲ್ಲಿ ಸಾಗರಕ್ಕೆ ಹೊರಟಿದ್ದ. ಈ ಸಂದರ್ಭದಲ್ಲಿ ಆರೋಪಿ ಪ್ರೀತಂ ಡಿಸೋಜಾ ಕೂಡ ಬಸ್ ಹತ್ತಿ ಹೆಂಡತಿಯೊಂದಿಗೆ ಕುಳಿತಿದ್ದ ಗಂಗಾಧರ್ನೊಂದಿಗೆ ತಗಾದೆ ತೆಗೆದು ಚಾಕುವಿನಿಂದ ಹೃದಯ ಭಾಗಕ್ಕೆ ಚುಚ್ಚಿ ಬಸ್ನಿಂದ ಓಡಿ ಹೋಗಿದ್ದಾನೆ. ಆದರೆ ಇದೀಗ ಈ ಘಟನೆಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದ್ದು, ಗಂಗಾಧರನ ಕೊಲೆಯಲ್ಲಿ ಆತನ ಹೆಂಡತಿಯ ಕೈವಾಡ ಇದೆ ಎನ್ನುವ ಆರೋಪ ಮೃತನ ಸಹೋದರ ಸಂತೋಷ್ ಮತ್ತು ಅವನ ಕುಟುಂಬದವರಿಂದ ವ್ಯಕ್ತವಾಗಿದೆ. ಈ ರೀತಿಯಾಗಿ ಸಾರ್ವಜನಿಕ ಸ್ಥಳದಲ್ಲಿ ವ್ಯಕ್ತಿಯನ್ನ ಕೊಲೆ ಮಾಡಿದ ಆರೋಪಿಗೆ ಮರಣದಂಡನೆ ಶಿಕ್ಷೆಯನ್ನ ನೀಡಬೇಕು. ಇದು ಇಡೀ ರಾಜ್ಯಕ್ಕೆ ಮಾದರಿ ಸಂದೇಶವಾಗಬೇಕು. ಕೊಲೆಯ ಬಗ್ಗೆ ಮೃತ ವ್ಯಕ್ತಿಯ ಹೆಂಡತಿಯ ಮೇಲೆ ಅನುಮಾನ ಕಂಡುಬರುತ್ತಿದೆ. ಏಕೆಂದರೆ ಇವರು ಬೆಂಗಳೂರಿನಿಂದ ಶಿರಸಿಗೆ ಬಂದಿರುವ ಬಗ್ಗೆ ಪ್ರೀತಂಗೆ ವಿಷಯ ತಿಳಿದಿದ್ದು ಹೇಗೆ ಎಂಬುದು ಗೊತ್ತಾಗಬೇಕು. ಅಲ್ಲದೆ ಈ ಕೊಲೆಯ ಬಗ್ಗೆ ಪೊಲೀಸರು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ಈ ಕೊಲೆಯ ಪ್ರಕರಣದಲ್ಲಿ ಭಾಗಿಯಾಗಿರುವ ಎಲ್ಲರಿಗೂ ಕಠಿಣವಾದ ಶಿಕ್ಷೆ ನೀಡಬೇಕು ಎಂದು ಮೃತನ ಕುಟುಂಬದವರು ಪೊಲೀಸರಿಗೆ ಆಗ್ರಹಿಸಿದ್ದಾರೆ.
ಕೊಲೆ ಮಾಡಿದವನಿಗೆ ಇದು ಒಂದು ಪಬ್ಲಿಕ್ ಮೆಸೇಜ್ ಆಗ್ಬೇಕು ಸರ್. ಕೊಲೆ ಮಾಡಿದವನಿಗೆ ಯಾಕೆಂದ್ರೆ ಹೇಳಿದ್ರೆ ಇದು ಕೊಲೆ ಮಾಡಿ ಅವನು ಅವನ ಅಂದರ್ ಆಗಿರ್ಬೋದು, ಅವನಿಗೆ ಯಾವುದೇ ಕಾರಣಕ್ಕೂ ಅವ್ನು ಹೊರಗೆ ಬರ್ಬಾರ್ದು ಸರ್. ಅವನಿಗೆ ಗಲ್ಲು ಶಿಕ್ಷೆ ಆದರೆ ಒಳ್ಳೇದು. ಆ ಗಲ್ಲು ಶಿಕ್ಷೆ ಜೊತೆಲಿ ಇಡೀ ಫ್ಯಾಮಿಲಿ, ಇಡೀ ಮೆಸೇಜ್ ಆಗ್ಬೇಕು ಸರ್, ಇಡೀ ನಮ್ಮ ಸ್ಟೇಟಿಗೆ ಮೆಸೇಜ್ ಆಗ್ಬೇಕು ಸರ್. ಈ ಥರವಾದಂಥ ಒಂದು ಘಟನೆಗಳು ಮಾಡಿದವರಿಗೆ ಆಗುತ್ತೆ ಅನ್ನೋದನ್ನು ಪಬ್ಲಿಕ್ಕಿಗೆ ಗೊತ್ತಾಗ್ಬೇಕು ಸರ್. ಆ ಥರವಾದಂಥ ಶಿಕ್ಷೆ ಅವನಿಗೆ ಆಗಬೇಕು ಒಂದು.
ಈಗ ಅವ ಒಬ್ಬನೇ ಕೊಲೆ ಮಾಡಿದನ ಅಥವಾ ಅವನ ಜೊತೆಗೆ ಏನಾದ್ರು ಯಾರು ಸಪೋರ್ಟ್ ಮಾಡಿದಾರ ಅನ್ನೋದ್ರ ಬಗ್ಗೆ ನಿಮ್ಗೆ ಸಂಶಯ ಇದೆಯಾ ಮತ್ತೆ?
ಹಾಂ, ಅದು ಅದು ಹಾಂ ಸರ್, ಸಂಶಯ ಇದೆ ಸರ್. ನಂಗೆ ಸಂಶಯ ಅಂದರೆ ಅವಳ ಹುಡುಗಿ ಮೇಲೆ ಸಂಶಯ ಸರ್.
ಹಾ.
ಯಾಕೆ ಅಂದರೆ ಸರ್, ಅವ್ನು ಸಿರ್ಸಿಗೆ ಬಂದಿದ್ದಾನೆ ಅನ್ನೋ ಒಂದು ವಿಚಾರನ ಅವನಿಗೆ ಗೊತ್ತಾಗ್ಲಿಕ್ಕೆ ಕಾರಣ ಅವಳೇ ಇರ್ಬೋದೇನೋ ಅನ್ನೋ ಒಂದು ಸಂಶಯ. ಹಾಗಾಗಿ ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ, ಪೊಲೀಸ್ ಇಲಾಖೆಯವರು ಮತ್ತು ಮೀಡಿಯಾದವರೆಲ್ಲ ತನಿಖೆ ಮಾಡಿ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು ಸರ್.
ಹ್ಮ್. ಹ್ಮ್.
ಈ ಶಿಕ್ಷೆ ಮೆಸೇಜ್ ಆಗ್ಬೇಕು ಸರ್.
ಆಯ್ಕ ನನ್ನ ನೋಡಿ ನಮ್ಮ ಹೊಟ್ಟೆ ಎಷ್ಟು ಉರ್ದೇನು. ಅವನು ಅದು ಚಟ ಇದ್ದಿದ್ದು ಅವಳನ್ನ ಕಟ್ಕ ಅವಳು ಕೊಲೆ ಮಾಡ್ಬೇಕಿತ್ರಿ. ಬ್ಯಾಡಂತ ಕರ್ಕೊಂಡು ಹೋಗ್ಬೋದಿತ್ತಲ್ರಿ. ನನ್ನ ಅಳಿಗೆ ಒಂದೇಟ ಹೊಡೆದು ನೀ ಬೇಡಪ್ಪ, ನಾನು ಅದು ಬೇಕು ನನಗೆ ಅಂತ ಕರ್ಕೊಂಡು ಹೋಗ್ಬೋದಿತ್ತಲ್ಲ ಸರ್.
ಈ ಹುಡುಗಿ ಬಗ್ಗೆ ಏನ್ ಹೇಳ್ತೀರಿ?
ನನ್ನ
ಇದ್ರ ಹುಡುಗಿನೂ ಶಾಮೀಲ್ ಇದೆ ಅಂತ ಹೇಳ್ತೀರಾ?
ಅವು ಇದೇ ಬಸ್ಸಿಗೆ ಹೋಗ್ತಾರಂತ ಹೆಂಗೆ ಗೊತ್ತಾಗ್ತೈತ್ರಿ? ಇದೇ ಬಸ್ಸೇ ಬೆಂಗ್ಳೂರಿಗೆ ಹೋಗ್ತೀವಿ, ಇಷ್ಟು ಗಂಟೆಗೆ ಹೋಗ್ತೇವಂತ ಸರ್. ಯಾವ ಮಗುನಾರು ಕೇಳ್ರಿ, ಹೌದಂತೀರಲ್ಲಂತ. ತಪ್ಪಿದ್ರೆ ತಪ್ಪನ್ರಿ, ನ್ಯಾಯ ಆದ್ರೆ ನ್ಯಾಯ ಅಂತ ಹೇಳಿ ನಮಗೆ ನ್ಯಾಯ ಕೊಡಿಸ್ರಿ. ನನ್ನ ಅಳಿಯ ನನಗೆ, ನಮ್ಮ ಅಳಿಯ ಬೇಕು, ನಮ್ಮ ಅಳಿಯ ನನಗೆ ಬೇಕು.
ಈಗಾಗಲೇ ಕೊಲೆ ಆರೋಪಿಯನ್ನ ಬಂಧಿಸಲಾಗಿದ್ದು, ಸಿಪಿಐ ಶಶಿಕಾಂತ್ ವರ್ಮಾ ಸ್ಥಳದಲ್ಲಿದ್ದು ತನಿಖೆ ಚುರುಕುಗೊಳಿಸಿದ್ದಾರೆ. ಗಂಡನ ಕೊಲೆಯಲ್ಲಿ ಕೈವಾಡವಿದೆಯೇ? ಈ ಬಗ್ಗೆ ತನಿಖೆಯಿಂದ ಅಷ್ಟೇ ಸತ್ಯಾಸತ್ಯತೆ ತಿಳಿದು ಬರಲಿದೆ. Vismaya news, Sirsi.